Shrimati Priyanka Gandhi Vadra.
मैं priyankagandi Vadra, जो लोकसभा की सदस्य निर्वाचित हुई हूँ, सत्यनिष्ठा से प्रतिज्ञान करती हूँ कि मैं विधि द्वारा स्थापित भारत के संविधान के प्रति सच्ची श्रद्धा और निष्ठा रखूंगी। मैं भारत की प्रभुता और अखंडता अक्षुण्ण रखूंगी तथा जिस पद को मैं ग्रहण करने वाली हूँ उसके कर्तव्यों का श्रद्धा पूर्वक निर्वहन करूंगी। जय हिंद।
ಎಲ್ಲರಿಗೂ LIVE MEDIAದ ಹೊಸ ವಿಡಿಯೋಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಹೇಳುವಂತಹ ವಿಷಯವೇನೆಂದರೆ, ನೀವು ಈಗಷ್ಟೇ ಥಂಬ್ನೈಲ್ನಲ್ಲಿ ಕಂಡಂತೆ ನಮ್ಮ ರಾಷ್ಟ್ರೀಯ ನಾಯಕರಾದಂತಹ rahulgandi ಹಾಗೂ priyankagandhiರವರ ಕುರಿತಾಗಿದೆ. ಪ್ರೀತಿಯ ಸಹೋದರರೇ, ಈಗಷ್ಟೇ ನಡೆದಂತಹ ಒಂದೆರಡು ವಾರಗಳ ಮುಂಚೆ ನಡೆದಂತಹ ಉಪಚುನಾವಣೆಯಲ್ಲಿ ಅತ್ಯಂತ ಅಂತರದಿಂದ ಗೆದ್ದಂತಹ ನಮ್ಮ priyankagandhiರವರು, rahul ಗಾಂಧಿರವರ ತಂಗಿಯವರು, ಇವತ್ತು ನಮ್ಮ ಪಾರ್ಲಿಮೆಂಟ್ನಲ್ಲಿ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದಾರೆ. ಅವರು ಧರಿಸಿದಂತಹ ವಸ್ತ್ರದ ಕುರಿತು ಹೇಳುವುದಾದರೆ, ಅವರು ಕೇರಳದ ಟ್ರೆಡಿಷನಲ್ ವಸ್ತ್ರವಾದಂತಹ ಸಾರಿಯನ್ನು ಅಥವಾ ಸೀರೆಯನ್ನು ಅವರು ಧರಿಸಿದ್ದಾರೆ. ಅದು ಕೇರಳದ ಒಂದು ಪ್ರತೀಕವಾಗಿ ಅವರು ಹಾಕಿದ್ದಾರೆ ಎಂದು ನಮಗೆ ತಿಳಿಯಲು ಸಾಧ್ಯವಾಯಿತು. ಹಾಗೆ ನಮ್ಮ ಪ್ರೀತಿಯ ಸಹೋದರರಿಗೆ ಹೇಳಲಿಕ್ಕಿರುವುದು ಏನೆಂದರೆ, ವಯನಾಡ್ನಲ್ಲಿ ಇದಕ್ಕಿಂತ ಮುಂಚೆ rahul ಗಾಂಧಿರವರು ನಿಂತಿದ್ದು, rahul ಗಾಂಧಿರವರು ವಯನಾಡ್ನಲ್ಲಿ ಮತ್ತು ರಾಯ್ಬರೇಲಿಯಲ್ಲಿ ಎರಡೂ ಸ್ಥಳಗಳಲ್ಲಿ ನಿಂತ ಕಾರಣ ಒಂದು ಎಂ ಪಿಗೆ ಒಂದೇ ಸ್ಥಳದಲ್ಲಿ ಮಾತ್ರ ನಿಲ್ಲಲು ಸಾಧ್ಯವಾಗುವುದು. ಎಂ ಪಿ ಆದ ನಂತರ ಒಂದೇ ಸ್ಥಳದಲ್ಲಿ ಮಾತ್ರ ಪ್ರಮಾಣ ವಚನವನ್ನು ಸ್ವೀಕರಿಸಲು ಸಾಧ್ಯವಾಗುವುದು ಎಂದು ಭಾರತದ ನಿಯಮದಲ್ಲಿರುವ ಕಾರಣ rahulgandiಗೆ ವಯನಾಡ್ ಎಂಬ ಪ್ರದೇಶದಲ್ಲಿ ರಾಜೀನಾಮೆಯನ್ನು ನೀಡಬೇಕಾಯಿತು. ಹಾಗೆ ರಾಜೀನಾಮೆ ನೀಡಿದ ನಂತರ ಅವರ ಸ್ವಂತ ತಂಗಿಯಾದಂತಹ ಪ್ರಿಯಾಂಕಾ ಗಾಂಧಿಯವರನ್ನು ಅದೇ ಸ್ಥಳದಲ್ಲಿ ಮತಕ್ಕಿಳಿಸಿ ಕಣಕ್ಕಿಳಿಸಿಕೊಂಡು ಅಲ್ಲಿ ಬಹಳ ಅಧಿಕ ಮತ ಅಂತರದಿಂದ rahulgandiಗೆ ಸಿಕ್ಕಿದ ಮತಕ್ಕಿಂತ ಅಧಿಕವಾಗಿ ನಮ್ಮ ಪ್ರಿಯಾಂಕಾ ಗಾಂಧಿಯವರಿಗೆ ಮತಗಳು ಸಿಕ್ಕಿದೆ. rahulgandiರವರಿಗೆ ಮೂರುವರೆ ಲಕ್ಷ ಓಟುಗಳು ಲೀಡ್ ಆಗಿದ್ದು, ಈಗ ಪ್ರಿಯಾಂಕಾ ಗಾಂಧಿಯವರಿಗೆ ನಾಲ್ಕೂವರೆ ಲಕ್ಷ ಲೀಡ್ ಆಗಿದೆ. ಹಾಗೆ rahulgandiರವರ ಓಟು ವಯನಾಡಿನ ಎಂಬತ್ತು ಶೇಕಡದಷ್ಟು ಜನರು ಹಾಕಿದಂತಹ ಓಟಾಗಿದೆ. ಆದರೆ ಪ್ರಿಯಾಂಕಾ ಗಾಂಧಿಯವರ ಓಟು ಬರೀ ಅರುವತ್ತು ಶೇಕಡದಷ್ಟು ಜನರು ಹಾಕಿದ ಓಟಾಗಿದೆ. ಆದರೆ ಪ್ರಿಯಾಂಕಾ ಗಾಂಧಿರವರಿಗೆ ಎಂಬತ್ತು ಶೇಕಡದಷ್ಟು ಮತ ಹಾಕಿದ್ದರೆ ಇಷ್ಟು ವರ್ಷಗಳಲ್ಲಿ ಕಾಣದಂತಹ ಮತ ಅಂತರವು ಅಥವಾ ಲೀಡ್ ಈ ಚುನಾವಣೆಯಲ್ಲಿ ರೆಕಾರ್ಡ್ ಆಗಿ ಬರುವುದಾಗಿತ್ತು ಎಂದು ನಮಗೆ ಹೇಳಬಹುದು. ಕಾರಣ ಇಪ್ಪತ್ತು ಶೇಕಡದಷ್ಟು ಜನರು ಕಡಿಮೆಯಾಗಿಯೂ ಕೂಡ rahulgandiರವರಿಗಿಂತ ಒಂದು ಲಕ್ಷ ಅಧಿಕ ಓಟನ್ನು ಪ್ರಿಯಾಂಕಾ ಗಾಂಧಿರವರು ತೆಗೆದಿದ್ದು, ಈ ಇಪ್ಪತ್ತು ಶೇಕಡದಷ್ಟು ಜನರು ಓಟು ಹಾಕಿದ್ದರೆ ಇವರಿಗೆ ಸಿಕ್ಕುವಂತಹ ಆ ಮತಗಳು ನಮಗೆ ಊಹಿಸಲು ಅಸಾಧ್ಯವಾದದ್ದಾಗಿದೆ. ಈಗ ಕಾಂಗ್ರೆಸ್ನಲ್ಲಿರುವಂತಹ ಅತ್ಯುತ್ತಮ ಬಲಿಷ್ಠರಾದಂತಹ ಎಂ ಪಿಗಳು ಈ ಇಬ್ಬರೇ, ಅಂದರೆ rahulgandi ಮತ್ತು ಪ್ರಿಯಾಂಕಾ ಗಾಂಧಿರವರು. rahulgandi ಮತ್ತು ಪ್ರಿಯಾಂಕಾ ಗಾಂಧಿರವರು ಬಹಳ ಎಜುಕೇಟೆಡ್ ಆದಂತಹ, ಶಿಕ್ಷಣದಲ್ಲಿ ಬಹಳ ಅಧಿಕ ಇಂಪ್ರೂವ್ಮೆಂಟ್ ಇರುವಂತಹ ಎರಡು ಎಂ ಪಿಗಳಾಗಿದ್ದಾರೆ. ಇಂತಹ ಎಂ ಪಿಗಳಾಗಿದೆ ನಮಗೆ ಬೇಕಾಗಿರುವುದು. rahulgandiರವರ ಭಾಷಣಗಳು ಪಾರ್ಲಿಮೆಂಟ್ನಲ್ಲಿ ನಡೆಯುವಂತಹ ಸದನದಲ್ಲಿ ಭಾಷಣಗಳು ನಮ್ಮ ನಾವೆಲ್ಲರೂ ಕೂಡ ಎರಡು ಮೂರು ತಿಂಗಳುಗಳ ಮುಂಚೆ ಕಂಡಿರಬಹುದು. ಬಹಳ ಶಕ್ತವಾಗಿ ಯಾವುದಾದರೂ ತಪ್ಪುಗಳಿದ್ದರೆ ಅದನ್ನು ಬಹಳ ವ್ಯಕ್ತವಾಗಿ ಸರ್ಕಾರದ ವಿರುದ್ಧವಾಗಿ ಬಹಳ ಹೊರಡ ಆದೇಶಗಳನ್ನು ಹೊರಡಿಸುವಿಕೆ ಮತ್ತು ವಿಮರ್ಶಿಕೆಗಳು ಬಹಳ ಕೃತ್ಯವಾಗಿ ವ್ಯಕ್ತವಾಗಿ ಮಾಡುವಂತಹ ಒಂದು ಎಂ ಪಿ ಆಗಿದ್ದಾರೆ rahulgandiರವರು. rahulgandiರವರ ಬಾಕಿ ಇರುವ ಎಲ್ಲ ಜೀವನದ ಸಿಂಪಲ್ಸಿಟಿಗಳು ಎಲ್ಲವೂ ಕೂಡ ಜನರಿಗೆ ಬಹಳ ಇಷ್ಟವಾಗುವುದಾಗಿದೆ. rahulgandiರವರು ಸಾಮಾನ್ಯ ಜನರೆಡೆಗೆ ಹೋಗಿ ಕೆಲಸಗಳನ್ನು ಮಾಡುವುದು, ಪೈಂಟ್ ಹೊಡೆಯುವುದು ಮತ್ತು ಮತ್ತಿತರರ ಭಾರತ್ ಜೋಡೋದ ಸಮಯದಲ್ಲಿ ಸಾಧಾರಣ ಜನರೆಡೆಗೆ ಇಳಿದುಕೊಂಡು ಅವರಿಗೆ ಆಗುವಂತಹ ಕಷ್ಟಗಳನ್ನು ತಿಳಿಯುವುದು, ಕೃಷಿ ಭೂಮಿಗಳಿಗೆ ತೆರಳಿ ಅಲ್ಲಿ ಅವರಿಗೆ ಸಹಾಯಗಳನ್ನು ಮಾಡುವುದು, ಮಕ್ಕಳೊಂದಿಗೆ ಆಟವಾಡುವುದು, ಭಾರತ್ ಜೋಡೋ ಯಾತ್ರೆಗಳು ಮಾಡುವಾಗ ಮಕ್ಕಳನ್ನು ಕೂಡ ಅಬ್ಬಿಕೊಂಡು ತಬ್ಬಿಕೊಂಡು ಅವರೊಂದಿಗೆ ಹೋಗುವುದು, ಹೀಗೆ ಹಲವಾರು ಡೌನ್ ಟು ಅರ್ತ್ ಎಂದು ಇಂಗ್ಲೀಷಲ್ಲಿ ಹೇಳುತ್ತಾರೆ. ಭೂಮಿಗಿಳಿದುಕೊಂಡು ಅಷ್ಟು ದೊಡ್ಡ ಜನರಾಗಿಯೂ ಸಾಧಾರಣ ಜನರೊಂದಿಗೆ ಬಹಳ ಒಳ್ಳೆಯ ರೀತಿಯಲ್ಲಿ ವರ್ತಿಸುವುದು, ಹೀಗೆ ಹಲವಾರು ವರ್ತನೆಗಳನ್ನು ಮಾಡುವಾಗ ಜನರಿಗೆ ಬಹಳ ಇಷ್ಟವಾಗುತ್ತದೆ. ಅದರಲ್ಲಿ ಪ್ರತ್ಯೇಕವಾದದ್ದು ಏನೆಂದರೆ, rahulgandhiರವರು ಕಾರಿನಲ್ಲಿ ಹೋಗುವಾಗ ತನ್ನ ಗಡ್ಡವನ್ನು ತೆಗೆಯಲು ಬೇಕಾಗಿ ಒಂದು ಚಿಕ್ಕ ಸಾಧಾರಣ ಜನನ ಒಬ್ಬನ ಅಂಗಡಿಗೆ ಇಳಿದುಕೊಂಡು, ಸಾಧಾರಣ ಅಂಗಡಿ ಅಂದರೆ ಬಹಳ ಚೀಪಾದಂತಹ, ದೊಡ್ಡ ಕ್ಲೀನ್ ಇಲ್ಲದಂತಹ ಸಾಧಾರಣವಾದಂತಹ ಒಂದು ಇದಕ್ಕೆ ಒಂದು ಅಂಗಡಿಗೆ ಇಳಿದುಕೊಂಡು ಅಲ್ಲಿ ಅವರ ಗಡ್ಡ ಹಾಗೂ ಕೂದಲುಗಳನ್ನು ಕಟ್ ಮಾಡಿದಾಗ, ಅದರ ನಂತರ ಅವರು ಬಂದು ಹೋದ ನಂತರ ಆ ಅಲ್ಲಿ ಕಟ್ ಮಾಡುವಾಗ ಒಂದು ವಿಡಿಯೋವನ್ನು ಕೂಡ ಅವರು ತೆಗೆದು ಅದನ್ನು ಪೋಸ್ಟ್ ಮಾಡಿದರು. ಆ ವಿಡಿಯೋವನ್ನು ಕಂಡಂತಹ ಜನರೆಲ್ಲರೂ ಕೂಡ ಕೂಡಲೇ ಆ ಅಂಗಡಿಗೆ ಹೋಗಿ ನನ್ನದು ತೆಗೆಯಿರಿ ಎಂದು ಹೀಗೆ ಸಾಲು ಸಾಲಾಗಿ ನಿಂತರು. ಹೀಗೆ ಆ ಆ ಒಬ್ಬನಿಗೆ ಬಹಳ ಅಧಿಕ ಹಣವು ಸಿಕ್ಕಿತು. ಅವನಿಗೆ ಲಾಭವೇ ಲಾಭ. ಅಂದಿನ ದಿವಸದಲ್ಲಿ ಅದೆಷ್ಟೋ ಸಾವಿರ ರೂಪಾಯಿಗಳು ಅವನಿಗೆ ಆಗಿದೆ ಎಂದು ನಮಗೆ ವರದಿಯಾಗಿದೆ. ಈಗಲೂ ಕೂಡ ಬಹಳ ಫೇಮಸ್ ಆದಂತಹ ಒಂದು ಹೇರ್ ಕಟ್ಟಿಂಗ್ ಸಲೂನ್ ಆಗಿದೆ ಅವರದ್ದು ಎಂದು ನಮಗೆ ತಿಳಿಯಲು ಸಾಧ್ಯವಾಗುತ್ತದೆ. ಹೀಗೆ ಹಲವಾರು ರೀತಿಯಲ್ಲಿ ಸಹಾಯಗಳನ್ನು ಬಡವರಿಗೆ ಸಹಾಯ ಮಾಡುವಂತಹ ಒಬ್ಬರಾಗಿದ್ದಾರೆ rahulgandhiರವರು. ಇಂತಹ ಎಂ ಪಿಗಳು ನಮಗೆ ಹಲವಾರು ಇನ್ನೂ ಕೂಡ ಬೇಕಿದೆ. ಹಾಗೆ priyankagandhiರವರು ಅವರ ಕುರಿತು rahulgandhiರವರು ವೋಟ್ನಲ್ಲಿ ವಿನ್ನಾದಂತಹ ಸಂದರ್ಭದಲ್ಲಿ ಹಲವಾರು ಹೇಳಿಕೆಗಳನ್ನು ಭಾಷಣದಲ್ಲಿ ಹೇಳಿದ್ದಾರೆ. priyankagandhiರವರು ಕೂಡ rahulgandhiರವರನ್ನು ಹೇಳಿದ್ದಾರೆ. priyankagandhiರವರು ಹೇಳಿದ್ದು, ನನಗೆ ಇಷ್ಟೊಂದು ಮತಗಳು ಸಿಕ್ಕಲು ಕಾರಣ ನನ್ನ ಅಣ್ಣನ ಅಧ್ವಾನವಾಗಿದೆ, ಪರಿಶ್ರಮವಾಗಿದೆ ಎಂದಾಗಿದೆ. ಹೀಗೆ ಹಲವಾರು ಹೇಳಿಕೆಗಳನ್ನು ನೀಡುವಾಗಲೂ ನಮಗೆ ತಿಳಿಯುವುದು ಇವರಿಬ್ಬರ ಅಣ್ಣ ತಮ್ಮಂದಿರ ಬಾಂಧವ್ಯಗಳು ಒಳ್ಳೆಯ ರೀತಿಯಲ್ಲಿ ಅವರು ವರ್ತಿಸುತ್ತಿದ್ದಾರೆ. ಇವರಿಗೆ ಹಲವ ಹಲವಾರು ಬೆಂಬಲಿಗರಿದ್ದಾರೆ. ಇವರು ಇಬ್ಬರು ಕೂಡ ಮದುವೆಯಾಗದಂತಹ ವ್ಯಕ್ತಿಗಳಾಗಿದ್ದಾರೆ. ಹೀಗೆ ಹಲವಾರು ಸ್ಪೆಷಲ್ ಆದಂತಹ ಒಂದು ಜೀವನವಾಗಿದೆ ಇಬ್ಬರದ್ದು ಕೂಡ. rahulgandhiರವರು ಒಂದು ಸಮಯದಲ್ಲಿ ಅನರ್ಹರಾಗಿದ್ದರು. ಆಗಲೂ ಯಾವುದೇ ರೀತಿಯಲ್ಲಿ ಅವರು ಬೇಸರ ಪಡದೆ ಒಳ್ಳೆಯ ರೀತಿಯಲ್ಲಿ ಮತ್ತೆಯೂ ಮತ್ತೆಯೂ ತನ್ನ ಕಾರ್ಯಗಳನ್ನು ನಿರ್ವಹಿಸಿದ್ದರು. ಹಾಗೆ ಕೂಡ priyakagandhiಗೂ ಒಳ್ಳೆಯ ರೀತಿಯಲ್ಲಿ ವರ್ತಿಸಲು ಸೌಭಾಗ್ಯ ಸಿಗಲಿ ಎಂದು ಪ್ರಾರ್ಥಿಸುತ್ತಿದ್ದೇನೆ.